Vrukshamathe cinema ತಂಡಕ್ಕೆ ಬಿಗ್ ಶಾಕ್ ಎದುರಾಗಿದೆ. ಫಿಲಂ ಚೇಂಬರ್ ಮೆಟ್ಟಿಲೇರಿದ್ದಾರೆ ಸಾಲುಮರದ ತಿಮ್ಮಕ್ಕ. ತಮ್ಮ ಕುರಿತ ಸಿನಿಮಾ ಮಾಡದಂತೆ ತಿಮ್ಮಕ್ಕ ದೂರನ್ನ ಕೊಟ್ಟಿದ್ದಾರೆ. ತಿಮ್ಮಕ್ಕನ ಆಧಾರಿತ ಸಿನಿಮಾವನ್ನ ಮಾಡ್ತಾ ಇದ್ದಂತಹ ತಂಡಕ್ಕೆ ಸಂಕಷ್ಟ ಎದುರಾಗ್ತಾ ಇದೆ. ನೀನಾಸಂ ಅಶ್ವಥ್, ಎಂ ಕೆ ಮಠ ಸೇರಿ ಹಲವರು ನಟಿಸ್ತಾ ಇದ್ದಂತಹ ಸಿನಿಮಾ ಇದು. ಸಿನಿಮಾ ಶೂಟಿಂಗ್ಗೆ ಅನುಮತಿಯನ್ನ ಪಡೆಯದೆ ಶೂಟಿಂಗ್ ಅನ್ನ ಆರಂಭ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಶೂಟಿಂಗ್ಗೆ ವಿರೋಧಿಸಿದಂತಹ ತಿಮ್ಮಕ್ಕನ ಸಾಕು ಪುತ್ರ ಉಮೇಶ್ ಮಾಗಡಿ ತಾಲೂಕಿನ ಕುದೂರಿನಲ್ಲಿ ಶೂಟಿಂಗ್ಗೆ ಅಡ್ಡಿಯಾಗಿತ್ತು. ಇದೇ ವಿಚಾರಕ್ಕೆ ಚಿತ್ರತಂಡವನ್ನ ಠಾಣೆಗೆ ಕರೆಸಿದ್ರು ಪೊಲೀಸರು. ಇವತ್ತು ಫಿಲಿಂ ಚೇಂಬರ್ಗೆ ದೂರನ್ನ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸಾಲು ಮರದ ತಿಮ್ಮಕ್ಕ. ಶೂಟಿಂಗ್ ಮಾಡ್ತೀವಿ ಅಂತ ಹೇಳಿ ಮುಂದಾಗಿದೆ ಚಿತ್ರತಂಡ. ಅದಕ್ಕೆ ಸ್ವತಃ vrukshamathe ಸಾಲುಮರದ ತಿಮ್ಮಕ್ಕ ಈ ಒಂದು ಚಿತ್ರವನ್ನ ಮಾಡೋದು ಬೇಡ, ತಮ್ಮ ಕುರಿತಾದಂತಹ ಸಿನಿಮಾವನ್ನ ಮಾಡದಂತೆ ದೂರನ್ನ ಕೊಟ್ಟಿದ್ದಾರೆ. ಸ್ವತಃ ಅವರೇ ಖುದ್ದಾಗಿ ಫಿಲಿಂ ಚೇಂಬರ್ಗೆ ಆಗಮಿಸಿ ದೂರನ್ನ ಕೊಟ್ಟಿದ್ದಾರೆ.
ನಮ್ಮ ನಡೆದಾಡೋ ದೇವ್ರಂತಲೇ ಹೇಳ್ಬೋದು ಸಾಲುಮರ ತಿಮ್ಮಕ್ಕನವರು ಇಲ್ಲಿ ನಮ್ಮ ಚೇಂಬರ್ವರೆಗೂ ಹುಡ್ಕೊಂಡು ಬಂದಿದ್ದಾರೆ. ಅವ್ರು ಏನೇ ದೂರು ಕೊಟ್ಟಿದ್ದಾರೆ ಅಂದರೆ, ಇವತ್ತಿನ ದಿನ ನಮ್ಮ ಬಯೋಪಿಕ್ ಸಿನಿಮಾ ಮಾಡ್ತಾಯಿದ್ದಾರೆ, ನೀವು ತಡೆ ಒಡ್ಡಬೇಕು ಅಂತ ನಮ್ಗೆ ಹೇಳ್ತಾ ಇದ್ದಾರೆ ಸರ್. ಆಲ್ರೆಡಿ ಕಂಪ್ಲೇಂಟ್ಸು ಅದು ಇದೆಲ್ಲ ಪೊಲೀಸ್ ಸ್ಟೇಷನ್ಗಳೆಲ್ಲ ದೂರುಗಳಾಗಿದೆ ಸರ್. ಅದು ಅವ್ರಿಗೆ ಪರ್ಮಿಷನ್ ಇಲ್ಲದೆ ಮಾಡೋದು ತಪ್ಪು ಸರ್. ನಮ್ಮ ಗಮನಕ್ಕೆ ಬಂದಾಗ ನಾವು ತಡೀತೀವಿ ಸರ್. ಯಾವುದೇ ರೀತಿಯಲ್ಲಿ ಅವರು ಸಿನಿಮಾ ಮಾಡೋಕ್ಕಾಗಲ್ಲ. ನಾವು ನಮ್ಮ ಕಡೆಯಿಂದ ಏನಾರ ಅವ್ರ ಪರ್ಮಿಷನ್ಗೆ ಬಂದರೆ ನಾವು ಅದು ತಿರಸ್ಕರಿಸ್ತೀವಿ ಸರ್. ಯಾವುದೇ ರೀತಿ ಮಾಡೋಂಗಿಲ್ಲ. ನಮ್ಮ.